Hi friends, good morning, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ನಾನು ಇದು ಆಂಟಿ ಮನೆ ಗೃಹ ಪ್ರವೇಶದ ಕಂಟಿನ್ಯೂ ವಿಡಿಯೋ. ನಾವು ಆಂಟಿ ಮನೆಯಿಂದ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಲ್ವ, ಅಲ್ಲಿಂದ ನಾವು ಬ್ಯಾಂಗ್ಳೂರ್ಗೆ ಹೋಗಲ್ಲ ಅಂತ ಹೇಳಿದ್ದೆ. ನಾವು ಬೇರೆ ಕಡೆ ಹೋಗೋದಿದೆ, ಅಲ್ಲಿ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಹೋಗೋದು ಅಂತ ಹೇಳಿದ್ದೆ. ಹೌದು, ನಾವಿವಾಗ ನಾವು ಅಂದ್ಕೊಂಡಿರೋ ಥರ ಆಂಟಿ ಮನೆಯಿಂದ ಡೈರೆಕ್ಟು ಧರ್ಮಸ್ಥಳ ಬಂದ್ವಿ. ಧರ್ಮಸ್ಥಳ ನಾವು ಪ್ರತಿ ವರ್ಷ ಮಿಸ್ ಮಾಡದೆ ಬರ್ತೀವಿ. ವರ್ಷದಲ್ಲಿ 2 ಸತಿ ಇಲ್ಲ 3 ಸತಿ ಹೇಗೆ ಟೈಮ್ ಸಿಗುತ್ತೋ ಆ ಟೈಮಲ್ಲಿ ನಾವು ಏನು ಧರ್ಮಸ್ಥಳ ಬಂದೇ ಹೋಗುವಂಥದ್ದು. ಇವಾಗ ಆಂಟಿ ಮನೆಯಿಂದ ಸ್ವಲ್ಪ ನಿಯರ್ ಬೈ ಆಗ್ತಾಯಿತ್ತು ಧರ್ಮಸ್ಥಳ. ಹಾಗಾಗ್ಬಿಟ್ಟು ನಾವು ಬೆಂಗಳೂರಿಗೆ ಬಂದು ತಿರ್ಗಾ ಮತ್ತೆ ಧರ್ಮಸ್ಥಳ ಬರೋದು ಸುಮ್ಮನೆ ದೂರ ಆಗುತ್ತೆ ಅಂದ್ಬಿಟ್ಟು ಇನ್ನೇನು ಆಂಟಿ ಮನೆ ಹತ್ರನೇ ಇದ್ವಲ್ವ, ಅಲ್ಲಿಂದ ಇವಾಗ ಧರ್ಮಸ್ಥಳ ಬಂದಿದ್ದೀವಿ. ಇವಾಗ ಒಳಗಡೆ ಬಂದ್ವಿ, ಧರ್ಮಸ್ಥಳ ಎಂಟ್ರೆನ್ಸಿಗೆ ಬಂದ್ವಿ, ದೇವಸ್ಥಾನದ ಹತ್ತತ್ರ. ಇವಾಗ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ದೇವ್ರ ದರ್ಶನ ಮಾಡೋದಕ್ಕೆ ಹೋಗಬೇಕು. ನಾವು ಬೆಳಗ್ಗೆ ಅಲ್ಲಿ 8:30ಗೇನೋ ಬಿಟ್ವಿ. ಇಲ್ಲಿಗೆ 2:30 ಆಗಿತ್ತು ನಾವು ಬಂದಾಗ. ಇವಾಗ ಬಂದ್ಬಿಟ್ಟು ದರ್ಶನ ಕ್ಲೋಸ್ ಆಗಿಬಿಟ್ಟಿತ್ತು. ಏಕೆ ಅಂತಂದರೆ ನಾವು ಬಂದಾಗ ದರ್ಶನ ಇರಲಿಲ್ಲ. ಮತ್ತು 4:30ಯಿಂದ ಕಮೆನ್ಸ್ ಆಗುತ್ತೆ ಅಂತ ಹೇಳಿದರು. ನಾವು ಅಷ್ಟರೊಳಗೆ ಊಟ ಇದೆ ಅಂತ ಹೇಳಿದ್ರಲ್ವ, ಹಂಗಾಗಿ ನಾವು ಏನು ಮಾಡಿದ್ವಿ ಅಂತಂದರೆ ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಕೊಂಡು ಬಂದ್ವಿ. ಅಷ್ಟರೊಳಗೆ ದರ್ಶನ ಸ್ಟಾರ್ಟ್ ಆಯಿತು. ಇವಾಗ ದರ್ಶನಕ್ಕೆ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಈಗ ಹೊಸ ಥರ ಮಾಡಿದ್ದಾರೆ. ಹೇಗೆ ಅಂತಂದರೆ ತಿರುಪತಿಯಲ್ಲೆಲ್ಲ ಹಿಂಗೆ ರೂಮಲ್ಲೆಲ್ಲ ಕೂಡ ಹಾಕ್ತಾರೋ ಆ ಥರ ರಶ್ ಕ್ರೌಡ್ ಇರುತ್ತಲ್ವ, ಆ ಟೈಮಲ್ಲಿ ಅಲ್ಲಿ ಹೋಗಿ ಸ್ವಲ್ಪ ಕುತ್ಕೊಳ್ಳೋ ಥರ ಎಲ್ಲ ಮಾಡಿದ್ದಾರೆ. ಬಟ್ ಚೆನ್ನಾಗಿದೆ. ಯಾಕೆ ಅಂತಂದರೆ ನಾವು ಏನು ಕ್ಯೂವಲ್ಲೇ ಕುತ್ಕೊಂಡು ಕ್ಯೂವಲ್ಲೇ ಮುಂದೆ ಹೋಗ್ತಾ ಇದ್ದಿದ್ದು. ಅಂದರೆ ಈ ಥರ ರೂಮು ಏನೂ ಇರ್ತಾ ಇರಲಿಲ್ಲ. ಬಟ್ ಈಗ ಹೆಂಗೆ ಅಂತಂದರೆ ನಿಂತು ನಿಂತು ಕಾಲು ನೋವಾಗ್ತಿತ್ತು. ಬಟ್ ಈಗ ಆ ಥರ ಆಗಲ್ಲ. ಅಲ್ಲಿ ಕುತ್ಕೊಳ್ಳೋಕ್ಕೆ ಅಂತ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೋಬೋದು. ಮತ್ತು TV ಎಲ್ಲ ಇದೆ. ಮಂಜುನಾಥ ಸ್ವಾಮಿದು ಏನು ಉತ್ಸವ ಅದು ಆ ಥರ ಎಲ್ಲ ನಡೆದಿರುತ್ತಲ್ವ, ಉತ್ಸವ ನಡೆದಿರುತ್ತೆ, ದೀಪೋತ್ಸವ, ಲಕ್ಷ ದೀಪೋತ್ಸವ ಆಗಿರುತ್ತಲ್ವ, ಆ ಥರದ್ದನ್ನೆಲ್ಲ ಟಿವಿಲಿ ಹಾಕಿರ್ತಾರೆ. ಅಲ್ಲಿ ನೋಡಿ ಈ ಥರ ಆರಾಮಾಗಿ ಕುತ್ಕೊಂಡು ರೆಸ್ಟ್ ಮಾಡ್ಕೊತಾ ನೋಡ್ಕೊತ ಕುತ್ಕೋಬೋದು. ಆ ಟಿವಿಲೇ ಡಿಸ್ಪ್ಲೇ ಆಗುತ್ತೆ ಯಾವ ಟೈಮಲ್ಲಿ ಅವರು ಒಳಗಡೆ ಬಿಡ್ತಾರೆ, ಈ ಟೈಮಿಂಗ್ಸಲ್ಲಿ ಒಳಗಡೆ ಬಿಡ್ತೀವಿ, ಈ ಗೇಟಲ್ಲಿ ಇರ್ರಿ ಅಂತ ಹೇಳ್ತಾರೆ. ಅಲ್ಲೂ ABCD ಅಂತ ಗೇಟ್ ಮಾಡಿದ್ದಾರೆ. ನಾವು ಎ ಗೇಟಲ್ಲಿ ಇದ್ದಿದ್ದರಿಂದ ನಮ್ಮನ್ನು ಫಸ್ಟ್ ಬಿಟ್ಟರು. ಈಗ ನಾವು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಬಟ್ ಈ ಐಡಿಯಾ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಕ್ಯೂ ಅಲ್ಲೇ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತಿದ್ವಿ. ಆವಾಗ ತುಂಬ ರಶ್ ಇದ್ದಾಗ ಅಲ್ಲಲ್ಲೇ ಅಲ್ಲಲ್ಲೇ ಅಷ್ಟು ನಿಂತ್ಕೊಂಬಿಡೋದಲ್ವ, ಆವಾಗ ಅಲ್ಲೇ ಕೂತ್ಕೊಂಡ್ಬಿಡ್ತಿದ್ವಿ. ಬಟ್ ಈ ಸರಿ ಸ್ವಲ್ಪ ಚೇಂಜು, ರೂಮಲ್ಲಿ ಕೂಡಾಕ್ತಾರೆ. ಬಟ್ ಅದು ಚೆನ್ನಾಗಿದೆ. ಏಕೆ ಅಂತಂದರೆ ಕೆಳಗಡೆ ಮಕ್ಳನ್ನ ಕೂರಿಸ್ಕೊಂಡು ನಾವು ಕೂತ್ಕೊಂಡು ಮಕ್ಳು ಅಳೋದು ಎಲ್ಲ ಆಗ್ತಾಯಿತ್ತು. ಬಟ್ ಅಲ್ಲಂದರೆ ಸ್ವಲ್ಪ ಫ್ಯಾನ್ ಇರುತ್ತೆ, ಚೇರ್ ಇರುತ್ತೆ, ಆರಾಮಾಗಿ ಮಕ್ಕಳು ಕೂರಿಸ್ಕೊಂಡು ಕೂತ್ಕೋಬೋದು. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಲ್ವ, ನಾವು ಊಟ ಮಾಡಿದ್ದನ್ನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಪ್ರಸಾದ ಎಲ್ಲ ತಿನ್ಕೊಂಬಿಟ್ಟು ನಾವು ಮತ್ತೆ ಮನೆ ಕಡೆ ಹೊರಡುವಂಥದ್ದು. ಇದು ನಾವು ಪ್ರಸಾದನ ನಾವು ಬಂದ ತಕ್ಷಣವೇ ಫಸ್ಟ್ ಪ್ರಸಾದನೇ ತಿನ್ಕೊಂಬಂದಿದ್ದು. ಏಕೆಂದರೆ ದರ್ಶನ ಕ್ಲೋಸ್ ಆಗಿಬಿಟ್ಟಿತ್ತು, ಪ್ರಸಾದನೂ ಇನ್ನೇನು ಕ್ಲೋಸ್ ಆಗೋ ಟೈಮ್ ಇತ್ತಲ್ವ, ಹಂಗಾಗ್ಬಿಟ್ಟು ಫಸ್ಟ್ ಬಂದು ಪ್ರಸಾದ ತಿನ್ಕೊಂಡು ಆಮೇಲೆ ದರ್ಶನ ಮಾಡಿದ್ದು ನಾವು. ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಕ್ಲೋಸ್ ಆಗಿಬಿಟ್ಟಿತ್ತು ದರ್ಶನ. ನಾವು ಬರೋ ಅಷ್ಟರೊಳಗೆ 2:30 ಆಗೋಯ್ತಲ್ಲ, ಕ್ಲೋಸ್ ಆಗೋಗ್ಬಿಟ್ಟಿತ್ತು. ಊಟ ಒಂದಿತ್ತು, ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವಿವಾಗ ದರ್ಶನ ಮಾಡಿದ್ದು. ಈ ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಹೊರಟಿದ್ದೀವಿ, ಅಂದರೆ ಊರಿಗೆ ಹೊರಟ್ವಿ. ನಾವೇನು ಹಾಲ್ಟ್ ಆಗಲಿಲ್ಲ, ಯಾಕೆಂದರೆ ಮನೆಯವ್ರ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿರ್ಬೇಕಿತ್ತು. ಹಾಗಾಗಿ ನಾವು ಅಲ್ಲಿ ಬಿಡೋ ಅಷ್ಟೊತ್ತಿಗೆ ಒಂದು 6 ಗಂಟೆ ಏನೋ ಆಯಿತು. ನಾವು ಧರ್ಮಸ್ಥಳ ಬಿಟ್ಟಾಗ 6 ಗಂಟೆ ಆಯಿತು. ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿರೋಂಥ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಯಾಕೆಂದರೆ ಅಷ್ಟೇನು ರಶ್ ಇರಲಿಲ್ಲ. ಬಟ್ ಹಾಲಿಡೇಸ್ ಇರೋದ್ರಿಂದ ರಶ್ ಆಗ್ತಾ ಇತ್ತೇನೋ, ಬಟ್ ಇವತ್ತಿನ ದಿನ ನಾವು ಹೋಗಿದ್ದ ದಿನ ಅಷ್ಟೇನು ರಶ್ ಇರಲಿಲ್ಲ. ಸಮಾಧಾನದಿಂದ ದೇವ್ರ ದರ್ಶನ ಆಯಿತು, ಚೆನ್ನಾಗಾಯಿತು. ಇವಾಗ ಊರ ಕಡೆ ಹೊರಟಿದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ನ ದೇವಸ್ಥಾನದ ಹತ್ತತ್ರನೇ ನಮಗೆ ಪಾರ್ಕಿಂಗ್ ಸಿಕ್ಕಿತ್ತು. ಹಂಗಾಗ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ದರ್ಶನ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ನನ್ನ ಮಗ ಮತ್ತು ಮನೆಯವರು ಎಲ್ಲ ಮುಂದೆ ನಡ್ಕೊಂಡು ಹೋಗ್ತಾಯಿದ್ರು. ನಾನು ನಿಧಾನಕ್ಕೆ ಬಂದೆ, ಏಕೆಂದರೆ ಎಲ್ಲ ಒಂಥರ ಸಮಾಧಾನ ಆಯಿತು. ದರ್ಶನ ಎಲ್ಲ ಆಯಿತು, ಊಟ ಎಲ್ಲ ಆಯಿತು, ಎಲ್ಲ ನಾವು ಅಂದ್ಕೊಂಡಂಗೆ ಎಲ್ಲ ಚೆನ್ನಾಗಾಯಿತು. ಇವಾಗ ಹೊರಟಿದ್ದೀವಿ, ಇನ್ನೇನು ಮನೆ ಕಡೆ ಹೊರಡುವಂಥದ್ದು. ಪ್ರತಿ ವರ್ಷವೂ ಮಿಸ್ ಮಾಡದೆ ನಾವು ಬರ್ತೀವಿ. ನಮಗೇನೋ ಧರ್ಮಸ್ಥಳಕ್ಕೆ ಬಂದೋದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗಾಗ್ಬಿಟ್ಟು ಮಿಸ್ ಮಾಡದೆ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀವಿ. ಇವಾಗ ಹೊರಟ್ವಿ.
ಇನ್ನು ಮತ್ತೆಲ್ಲೂ ನಿಲ್ಲಿಸುವಂಥದ್ದೇನಿರಲಿಲ್ಲ, ಡೈರೆಕ್ಟು ಬೆಂಗಳೂರು. ನಾವು ಬಂದು ಹೋಗೋ ದಿನ ಧರ್ಮಸ್ಥಳದಿಂದ ಹೋಗಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಇಲ್ಲಿ ಧರ್ಮಸ್ಥಳ ಬಿಟ್ಟು ಆದಮೇಲೆ ತುಂಬ ಅಂದರೆ ಸಿಕ್ಕಾಪಟ್ಟೆ. ಇಲ್ಲಿ ಹಾಸನ ಬಿಟ್ಟು ಮುಂದೆ ಹೋಗೋ ತನಕ, ಅಂದರೆ ಚನ್ನರಾಯಪಟ್ಟಣ ಹೋಗೋ ತನಕನೂ ಮಳೆಯಲ್ಲಿ ಸಿಗಾಕೊಂಡ್ವಿ. ಅದರಲ್ಲೂ ಸಕಲೇಶ್ಪುರ ರೂಟಂತೂ ಎಲ್ಲ ರಿಪೇರಿ ನಡೀತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿತ್ತು ಮಳೆಯಿಂದ. ಹಂಗೇನೆ ತುಂಬ ಮಳೆ, ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಮಳೆ ಬಂತು. ಇವಾಗ ನಾವು ಹೊರಟ್ವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.